ಸಿದ್ದರಾಮಯ್ಯನವ್ರ ಮೇಲೆ ಈ ಆರೋಪ ಮಾಡ್ತಾ ಇರೋರು ಕೇವಲ ಒಬ್ಬ ಹಿಂದುಳಿದ ವರ್ಗಗಳ ಹಿನ್ನೆಲೆಯ ನಾಯಕನ ವಿರುದ್ಧ ಹುನ್ನಾರ ನಡೆಸ್ತಾ ಇರೋದು ಅಷ್ಟೇ ಅಲ್ಲ, ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಭೂಮಿ ಕಳೆದುಕೊಳ್ತಕ್ಕಂಥ ರೈತರ ಅಥವಾ ಭೂಮಿಯ ಒಡೆಯರ ಹಿತಾಸಕ್ತಿಯ ವಿರುದ್ಧ BJP JDS ಹೋರಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆರ್ ಅಶೋಕ್ ಸೇರಿದಂಗೆ ಭಾಳ ಜನ ದಲಿತರ ಜಮೀನನ್ನ ಸಿದ್ದರಾಮಯ್ಯವರ ಪತ್ನಿ ತಗೊಂಡ್ಬಿಟ್ರು ಅನ್ನೋ ರೀತಿಯಲ್ಲಿ ಹೇಳಬೇಕಾದ್ರೆ ಅದು PTCL ಭೂಮಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ಇದು 100% ಸುಳ್ಳು. ಪಾರ್ವತಿ ಸಿದ್ದರಾಮಯ್ಯನವರು ಮೂಡಾಗ ಅರ್ಜಿ ಹಾಕ್ತಾರೆ, ತನಗೆ ಸೈಟ್ ಕೊಡಿ ಅಂತ ಅವ್ರು ಕೇಳಿಲ್ಲ, ಇಂಥ ಕಡೆ ಸೈಟ್ ಕೊಡಿ ಅಂತಲೂ ಕೇಳಿಲ್ಲ. ನೀವು ಈಗಾಗಲೇ ಈ ರೀತಿ ಮಾಡಿರೋದ್ರಿಂದ ತನಗೆ ತನ್ನ ಜಮೀನಿಗೆ ಬದಲಾಗಿ ಜಮೀನು ಕೊಡಿ, ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ನಮ್ಮ ರಾಜಕಾರಣ ಮತ್ತು ಆಡಳಿತದಲ್ಲಿ ಹಾಸುಹೊಕ್ಕಾಗಿರುವಂಥ ಭ್ರಷ್ಟಾಚಾರವನ್ನು ಬುಡ ಸಮೇತ ಕಿತ್ತಾಕಬೇಕು ಅಂತ ಏನಾದರೂ ಈ ಪಕ್ಷಗಳು ಹೊರಟಿವೆಯಾ ಅಂದರೆ ಖಂಡಿತ ಇಲ್ಲ. ಈ ಪಾದಯಾತ್ರೆಯಲ್ಲಿ ಸತ್ಯನೂ ಇಲ್ಲ, ನೈತಿಕತೆಯೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದಲ್ಲಿ ಭಾಳ ವಿಚಿತ್ರವಾದಂಥ ಒಂದು ವಿದ್ಯಮಾನ ನಡೀತಾ ಇದೆ. BJP ಸರ್ಕಾರ ಇದ್ದಂಥ ಅವಧಿಯಲ್ಲಿ BJP ಅಧ್ಯಕ್ಷರು ಮತ್ತು BJP ಸರ್ಕಾರನೇ ನೇಮಿಸಿದ್ದಂಥ ಆಯುಕ್ತರು ಮುಡಾದಲ್ಲಿದ್ದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬಹುಪಾಲು BJP JDS ಶಾಸಕರೇ ಇದ್ದಂಥ ಒಂದು ಸಮಿತಿಯಲ್ಲಿ ತೆಗೆದುಕೊಂಡ ನಿರ್ಣಯದ ವಿರುದ್ಧ BJP JDS ಪಕ್ಷಗಳೇ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇಂಥ ಕುಚೋದ್ಯದ ಸಂಗತಿಯನ್ನು ಕರ್ನಾಟಕದ ಜನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಪ್ರಶ್ನೆ. ಈಗ ನಡೀತಾ ಇರೋದು ಅಂದರೆ ಈ ಪಾದಯಾತ್ರೆ ನಡೀತಾ ಇರೋದು ಭ್ರಷ್ಟಾಚಾರದ ವಿರುದ್ಧದ ಸಮರನ ಅಥವಾ Congress ಸರ್ಕಾರದ ದುರಾಡಳಿತದ ವಿರುದ್ಧದ ಪಾದಯಾತ್ರೆನ? ನಮ್ಮ ರಾಜಕಾರಣ ಮತ್ತು ಆಡಳಿತದಲ್ಲಿ ಹಾಸುಹೊಕ್ಕಾಗಿರುವಂಥ ಭ್ರಷ್ಟಾಚಾರವನ್ನು ಬುಡ ಸಮೇತ ಕಿತ್ತಾಕಬೇಕು ಅಂತ ಏನಾದರೂ ಈ ಪಕ್ಷಗಳು ಹೊರಟಿವೆಯಾ ಅಂದರೆ ಖಂಡಿತ ಇಲ್ಲ. ಈ ಪಾದಯಾತ್ರೆಯಲ್ಲಿ ಸತ್ಯನೂ ಇಲ್ಲ, ನೈತಿಕತೆಯೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದೇ ಸಂದರ್ಭದಲ್ಲಿ BJPಯ 40% ಕಮಿಷನ್ ಸರ್ಕಾರವನ್ನು ಅದರ ದುರಾಡಳಿತವನ್ನು ಕೊನೆಗಾಣಿಸಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರುವಂಥ Congress ಪಕ್ಷ ತನ್ನ ಆಡಳಿತದಲ್ಲಿ ಭ್ರಷ್ಟಾಚಾರವನ್ನು ನಿರ್ಣಾಯಕವಾಗಿ ಕೊನೆಗಾಣಿಸುವಂಥ ಒಂದಾದ ಕ್ರಮ ತೆಗೆದುಕೊಂಡಿದ್ದಾರಾ, ಒಳ್ಳೆ ಆಡಳಿತ ಕೊಡೋ ಕೆಲಸ ಮಾಡ್ತೀಯಾರಾ ಅಂದರೆ ಅದೂ ಕೂಡ ಇಲ್ಲ. ಹಾಗಿದ್ದ ಮೇಲೆ ಕರ್ನಾಟಕದ ಜನ ರಾಜಕೀಯವಾಗಿ ಮೂರ್ಖರ? ಪ್ರತಿ ಚುನಾವಣೆ ನಡೆದಾಗಲೂ ಒಂದು ಪಕ್ಷವನ್ನು ಕಿತ್ತಾಕಿ ಅದಕ್ಕಿಂತ ಭ್ರಷ್ಟವಾದ ಇನ್ನೊಂದು ಪಕ್ಷವನ್ನು ಅಧಿಕಾರಕ್ಕೆ ತರೋದಷ್ಟೇ ಅವರ ಹಣೆ ಬರಹದಲ್ಲಿ ಬರೆದಿರೋ ಸಾಮರ್ಥ್ಯನ ಅಂತ ಪ್ರಶ್ನೆ ಬರುತ್ತೆ. ಯಾಕಂದರೆ ಯಾರಿವತ್ತು ಭ್ರಷ್ಟಾಚಾರದ ವಿರುದ್ಧ ಒಂದು ಪಾದಯಾತ್ರೆ ಅಂತ ಹೇಳಿ ಮಾಡಕ್ಕೆ ಹೊರಟಿದ್ದಾರೆ, ಅವ್ರ ಮೇಲೆ ಇನ್ನೂ ಗಂಭೀರವಾದಂಥ ಕೇಸುಗಳಿವೆ ಮತ್ತು ಕರ್ನಾಟಕವನ್ನು ಲೂಟಿ ಹೊಡೆದಿರ್ತಕ್ಕಂಥ, ಕರ್ನಾಟಕದ ನೈಸರ್ಗಿಕ ಸಂಪತ್ತನ್ನು, ಕರ್ನಾಟಕದ ತಿಜೋರಿಯನ್ನು ಲೂಟಿ ಹೊಡೆದಿರ್ತಕ್ಕಂಥ ಭಾಳ ಗಂಭೀರವಾದಂಥ ಆರೋಪಗಳಿವೆ. ಹಾಗಾಗಿ ಕರ್ನಾಟಕದಲ್ಲಿ ಏನಾಗಬೇಕು ಮುಂದಕ್ಕೆ ಅನ್ನುವಂಥ ವಿಚಾರ ಭಾಳ ಗಂಭೀರವಾದ್ದು. ಆದರೆ ಈಗ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ಬಂದಿರುವಂಥ ಆರೋಪದ ಸತ್ಯಾಸತ್ಯತೆ ಏನು ಅಂತ ನೋಡೋಣ. ವ್ಯಕ್ತಿಗತ ಭ್ರಷ್ಟಾಚಾರದ ಯಾವ ದೊಡ್ಡ ಆರೋಪ ಕೂಡ ಸಿದ್ದರಾಮಯ್ಯನವ್ರ ಮೇಲೆ ಇರಲಿಲ್ಲ. ಆದರೆ ಇಲ್ಲಿ ಮಾತ್ರ ಅಂದರೆ ಮುಡಾದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರದಲ್ಲಿ ಅವರು ತಪ್ಪು ಮಾಡಿದಾರ. ಅವರು ಕಾನೂನು ಪ್ರಕಾರ ತಪ್ಪು ಮಾಡಿಲ್ಲ, ಆದರೆ ನೈತಿಕವಾಗಿ ತಪ್ಪು ಮಾಡಿರ್ಬೋದು ಅಂತ ಇತ್ತೀಚಿನವರೆಗೂ ಅನ್ನಿಸ್ತಾ ಇತ್ತು. ಆದರೆ ಎರಡೂ ಕಡೆಯಿಂದ ಆಡಿರುವಂಥ ಮಾತುಗಳು, ಮುಂದಿಟ್ಟಿರುವಂಥ ದಾಖಲೆಗಳನ್ನು ವಿವರವಾಗಿ ನೋಡಿದ ಮೇಲೆ ಒಂದು ವಿಚಾರ ಭಾಳ ಸ್ಪಷ್ಟ ಆಗುತ್ತೆ.
ಸಿದ್ದರಾಮಯ್ಯನವ್ರ ಮೇಲೆ ಈ ಆರೋಪ ಮಾಡ್ತಾ ಇರೋರು ಕೇವಲ ಒಬ್ಬ ಹಿಂದುಳಿದ ವರ್ಗಗಳ ಹಿನ್ನೆಲೆಯ ನಾಯಕನ ವಿರುದ್ಧ ಹುನ್ನಾರ ನಡೆಸ್ತಾ ಇರೋದು ಅಷ್ಟೇ ಅಲ್ಲ, ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಭೂಮಿ ಕಳೆದುಕೊಳ್ತಕ್ಕಂಥ ರೈತರ ಅಥವಾ ಭೂಮಿಯ ಒಡೆಯರ ಹಿತಾಸಕ್ತಿಯ ವಿರುದ್ಧ BJP JDS ಹೋರಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇದ್ರ ಬಗ್ಗೆ ಅರ್ಥ ಆಗಬೇಕು ಅಂತಂದರೆ, ಸಾಕಷ್ಟು ಹೋರಾಟದ ನಂತರದಲ್ಲಿ ಭೂಸ್ವಾಧೀನದಲ್ಲಿ ರೈತರ ಪರವಾಗಿ ಏನು ನಿಯಮಗಳು ಅಥವಾ ಸಂಪ್ರದಾಯ ರೂಪುಗೊಳ್ತೋ ಅದನ್ನೇ ತಪ್ಪು ಅಂತ ಹೇಳ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಸಾಮಾನ್ಯ ಜನರಿಗೆ ಈ ಥರ ಹೇಳಿದಾಗ ಗೊಂದಲಗಳಾಗೋದಂತೂ ಸಹಜ. ಯಾಕೆ ಅಂದರೆ ಈ ಬಡಬಗ್ಗರಿಗೆ ಒಂದೂ ಸೀಟ್ ಇಲ್ಲ, ಸಿದ್ದರಾಮಯ್ಯನವ್ರ ಹೆಂಡತಿಗೆ 14 ಸೀಟ್ ಕೊಡ್ಬೋದಾ, ಅವ್ರಿಗೆ ಯಾಕೆ ಅಷ್ಟೊಂದು ಸೈಟ್ ಬೇಕಿತ್ತು ಅಂತ ಭಾಳ ಜನಕ್ಕೆ ಅನ್ಸುತ್ತೆ. ವಿಜಯೇಂದ್ರ ಅವರು ಪತ್ರಿಕೆಗಳಲ್ಲಿ ಕೊಟ್ಟಿರುವಂಥ ಒಂದು ಪೂರ್ಣ ಪುಟದ ಜಾಹೀರಾತಿನಲ್ಲೂ ಕೂಡ ಅವ್ರಿಗೇನೋ 14 ಸೈಟ್ನ ಉಚಿತವಾಗಿ ಸರ್ಕಾರ ಕೊಟ್ಬಿಡೋ ರೀತಿಲಿ ಆಗಿದೆ ಅನ್ನೋ ಥರ ಹೇಳಿದ್ದಾರೆ. ನಮಗೆ ಮನೆ ಇಲ್ಲ, ಮನೆ ಕಟ್ಕೊಳ್ಳೋಕೆ ಸೈಟ್ ಕೊಡಿ ಅಂತ BDAಗೋ ಅಥವಾ ಸರ್ಕಾರದ ಬೇರೆ ಬೇರೆ ಪ್ರಾಧಿಕಾರಗಳಿಗೋ ಜನ ಅರ್ಜಿ ಹಾಕ್ತಾರೆ. ಅವ್ರ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಸೈಟ್ ವಿತರಣೆ ಮಾಡ್ತಾರೆ. ಇದು ಕೂಡ ಅದೇ ಥರ ಒಂದು ಅರ್ಜಿ ಹಾಕಿದ್ದಕ್ಕೆ 14 ಸೈಟ್ ಕೊಟ್ಬಿಟ್ಟಿದ್ದಾರೇನೋ ಅಂತ ಸಾಮಾನ್ಯ ಜನ ಅಂದ್ಕೊಂಡಿರೋದು ಕೂಡ ಇದೆ. ವಾಸ್ತವ ಏನು? ಒಂದು ನಗರ ವಿಸ್ತಾರ ಆದಂಗೆ ಹೊಸ ಬಡಾವಣೆಗಳು ನಿರ್ಮಾಣ ಆಗ್ತವೆ. ಅದನ್ನು ಖಾಸಗಿಯವರು ಮಾಡ್ತಾರೆ, ಸರ್ಕಾರನೂ ಮಾಡುತ್ತೆ. ಸರ್ಕಾರದಲ್ಲಿ BDA, MUDA, TUDA, ಬೂಡಾ ಥರದ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗಳು, ಪ್ರಾಧಿಕಾರಗಳಿಂದ ಸಾಮಾನ್ಯವಾಗಿ ಹೊಸ ಬಡಾವಣೆಗಳ ನಿರ್ಮಾಣ ಆಗುತ್ತೆ. ಬಡವರಿಗೆ ಸೈಟ್ ಕೊಡೋಕ್ಕೆ, ಅದರಲ್ಲೂ ಸ್ಲಮ್ ಬೋರ್ಡ್ನಿಂದ ಮನೆ ಕಟ್ಸ್ಕೊಡೋದಕ್ಕೂ ಕೂಡ ಸ್ಕೀಮುಗಳಿವೆ. ಇವೆಲ್ಲದಕ್ಕೂ ಕೂಡ ಭೂಮಿ ಬೇಕಾಗುತ್ತೆ. ಈ ಥರ ಹೊಸ ಬಡಾವಣೆ ಮಾಡಬೇಕಾದ್ರೆ ಭೂಮಿ ಎಲ್ಲಿಂದ ಬರುತ್ತೆ? ಸಾಮಾನ್ಯವಾಗಿ ಕೃಷಿ ಭೂಮಿಯನ್ನೇ ಸರ್ಕಾರ ಸ್ವಾಧೀನ ಮಾಡಿಕೊಳ್ಳುತ್ತೆ. ಭಾಳ ಕಡಿಮೆ ಪರಿಹಾರ ಕೊಟ್ಟು ರೈತರ ಜಮೀನಿನಲ್ಲಿ ಸೈಟ್ ಮಾಡಿ ದೊಡ್ಡ ದುಡ್ಡಿಗೆ ಅದನ್ನು ಖಾಸಗಿಯವರು ಮಾರ್ಕೊಳ್ತಾರೆ, ಸರ್ಕಾರ ಕೂಡ ಮಾರ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಸರ್ಕಾರ ಭೂಮಿ ಸ್ವಾಧೀನ ಮಾಡ್ಕೊಳ್ಳುತ್ತೆ. ಕೆಲವೊಮ್ಮೆ ಅನಿವಾರ್ಯ ಇರುತ್ತೆ ಅದು ಸರ್ಕಾರಕ್ಕೆ, ಆದರೆ ಭಾಳ ಸರಿ ಅನಗತ್ಯವಾಗೂ ಇರುತ್ತೆ. ಇನ್ನೂ ಹೇಳಬೇಕು ಅಂತಂದರೆ ಭಾರಿ ಕಾರ್ಪೊರೇಟ್ಗಳಿಗೆ ಜಮೀನು ಕೊಡೋದಕ್ಕೆ ಅಂತ ರೈತರಿಂದ ಕಿತ್ಕೊಳ್ತಾರೆ. ಹೀಗಾಗಿ ನಿಧಾನಕ್ಕೆ ಹೋರಾಟಗಳು ಜಾಸ್ತಿಯಾಗಿ ಪರಿಹಾರವನ್ನಾದರೂ ಸರಿಯಾಗಿ ಕೊಡಬೇಕು, ಅದರಲ್ಲೂ ಜಮೀನು ಮಾಲೀಕರ ಒಪ್ಪಿಗೆ ಮೇರೆಗೇನೆ ಇದನ್ನು ತಗೋಬೇಕು ಅಂತ ಕಾನೂನು ಬಂತು. 2013ರಲ್ಲಿ UPA ಸರ್ಕಾರ ಇದ್ದಾಗ ಇದ್ದುದರಲ್ಲಿ ರೈತರ ಪರವಾಗಿ, ಆದಿವಾಸಿಗಳ ಪರವಾಗಿ, ಜಮೀನಿನ ಮಾಲೀಕರ ಪರವಾಗಿದ್ದಂಥ ಒಂದು ಕಾನೂನು ಬಂತು. ಬೇರೆ ಯೋಜನೆಗಳನ್ನು ಮಾಡಿದಾಗ, ಅಂದರೆ ಅಣೆಕಟ್ಟೆಗೆ ಇತ್ಯಾದಿಗೆ ಜಮೀನು ತೆಗೆದುಕೊಂಡಾಗ ಲ್ಯಾಂಡ್ ಫಾರ್ ಲ್ಯಾಂಡ್ ಅಂದರೆ ಜಮೀನಿಗೆ ಅಷ್ಟೇ ಜಮೀನು ಕೊಡುವಂಥ ಸ್ಕೀಮುಗಳು ಕೂಡ ಇದೆ. ಹಾಗೇನೆ ಜಮೀನು ತಗೊಂಡು ಸೈಟ್ ಮಾಡಬೇಕಾದ್ರೆ ನಮಗೂ ಸೈಟೇ ಕೊಡಿ ಅಂತ ಜಮೀನು ಮಾಲೀಕರು, ರೈತರು ಕೇಳೋದಕ್ಕೆ ಶುರು ಮಾಡಿದ್ರು. ಇದು ನ್ಯಾಯಬದ್ಧವಾಗೂ ಇತ್ತು. ಯಾಕಂದರೆ ಸರ್ಕಾರದ ಬದಲು ರೈತರೇ ಸೈಟ್ ಮಾಡಿದರೆ ಅಷ್ಟು ಭೂಮಿಯನ್ನು ದೊಡ್ಡ ರೇಟಿಗೆ ಅವ್ರು ಮಾರ್ಕೊಳ್ಬೋದು. ಈಗ ಸರ್ಕಾರದ ಪ್ರಾಧಿಕಾರ ತೆಗೆದುಕೊಂಡಾಗ ಮೊದಲು ಕೊಡುವಂಥ ಪರಿಹಾರ ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಮೌಲ್ಯಕ್ಕೆ ಮಾರಿಕೊಳ್ಳುವಂಥ ಸಾಧ್ಯತೆ ಇದ್ದರೂ ಅವಕಾಶ ಇರಲ್ಲ. ಯಾಕಂದರೆ ಮಾರ್ಕೊಳ್ಳೋದಕ್ಕೆ ರೇಟ್ ಇರುತ್ತೆ, ಆದರೆ ಇವ್ರ ಕೈಯಲ್ಲಿ ಜಮೀನು ಇರೋದಿಲ್ಲ, ಅದನ್ನು ಸರ್ಕಾರ ವಶಪಡಿಸ್ಕೊಂಡಿರುತ್ತೆ. ಹಾಗಾಗಿ ನೀವು ಡೆವಲಪ್ ಮಾಡುವಂಥ ಸೈಟಲ್ಲಿ ನಮಗಿಂತಿಷ್ಟು ಕೊಡಿ ಅಂತ ಕೇಳುವಂಥ ಪರಿಪಾಠ ಬಂತು. ತಮ್ಮ ಮಾಲೀಕತ್ವದ ಜಾಗ ಬಿಟ್ಕೊಡ್ಬೇಕಾದ್ರೆ ಸೈಟ್ ಕೊಡೋದು, ಪರಿಹಾರ ಕೊಡೋದು, ಉದ್ಯೋಗ ಕೊಡೋದು, ಇವೆಲ್ಲ ಪರಿಹಾರದ ಬೇರೆ ಬೇರೆ ರೂಪಗಳು.
ಈಗ ಸಿದ್ದರಾಮಯ್ಯನವರ ಪತ್ನಿಗೆ ಕೊಡ್ತಾ ಇರೋದು ಸಹ ಅಂಥದ್ದೇ ಒಂದು ಪರಿಹಾರನೇ ಹೊರತು ಅವ್ರಿಗೆ ಪುಕ್ಸಟ್ಟೆಯಾಗಿ 14 ಸೈಟನ್ನು ಸರ್ಕಾರ ಆಗಲಿ ಮೂಡಾ ಪ್ರಾಧಿಕಾರವಾಗಲಿ ಕೊಡ್ತಾ ಇಲ್ಲ. ಇದನ್ನು ಮೊದಲು ಗಮನಿಸಬೇಕು. ಗೊತ್ತಿರೋರಿಗೆ ಭಾಳ ಸಹಜ ಅನಿಸುತ್ತೆ, ಅಷ್ಟೇ ಅಲ್ವಾ ನಡೀತಾ ಇರೋದು ಅಂತ. ಆದರೆ ಗೊತ್ತಿಲ್ಲದೆ ಇರೋರಿಗೆ ಸಿದ್ದರಾಮಯ್ಯನವರು ತಮ್ಮ ಪವರ್ ಬಳಸಿ ತಮ್ಮ ಕುಟುಂಬಕ್ಕೆ ಸೈಟ್ ಒಳಗೆ ಹಾಕ್ಕೊಂಡ್ಬಿಟ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ. ಭಾಳ ಜನ ಈ ರೀತಿಯಲ್ಲಿ ಮಾತಾಡಿರೋದು ಕೂಡ ನಾನು ಕೇಳಿದ್ದೀನಿ. ಇನ್ನೂ ಒಂದು ಮಾತು ಹೇಳಬೇಕು ಅಂತಂದರೆ, ಇವತ್ತು ವಿರೋಧ ಮಾಡ್ತಾ ಇರುವಂಥ ಭಾಳ ಜನ ತಮ್ಮ ಪವರ್ನ ಬಳಸಿ ಸಾವಿರಾರು ಸೈಟು, ನೂರಾರು ಎಕರೆ ಜಮೀನು, ಕಾಡು, ಗಣಿ ಎಲ್ಲ ಒಳಗಾಕೊಂಡಿರೋ ಇದ್ದಾರೆ. ಆದರೆ ಈಗ ಸಿದ್ದರಾಮಯ್ಯನವರ ಪತ್ನಿ ಅವರ ಮಾಲೀಕತ್ವದಲ್ಲಿದ್ದ ಭೂಮಿಯನ್ನು ಸರ್ಕಾರದ ಪ್ರಾಧಿಕಾರ ನಿಯಮಾನೂ ಪಾಲಿಸದೆ ತನ್ನ ವಶಕ್ಕೆ ತೆಗೆದುಕೊಂಡು ಅದಾದ ಮೇಲೆ ಇವರು ಪ್ರಶ್ನೆ ಮಾಡಿದ ಮೇಲೆ ನಿಯಮಕ್ಕೆ ಅನುಸಾರವಾಗಿ ಪರಿಹಾರವಾಗಿ 14 ಸೈಟ್ ಕೊಟ್ಟಿದ್ದಾರೆ ಅಷ್ಟೇ ಅನ್ನೋದು ಭಾಳ ಜನಕ್ಕೆ ಗೊತ್ತಾಗೋದಿಲ್ಲ. ಇರೋರೊಬ್ಬರು ಒಂದು ಕುಟುಂಬಕ್ಕೆ 14 ಸೈಟ್ ಯಾಕೆ ಅಂತ. ಇದು 14 ಸೈಟ್ನ ಅವ್ರಿಗೆ ಕೊಡ್ತಾ ಇಲ್ಲ, ಸರ್ಕಾರ ಉಚಿತವಾಗಿ ಕೊಡ್ತಿಲ್ಲ, ಅಥವಾ ಏನೋ ಒಂದು ಸಣ್ಣ ದುಡ್ಡು ಕಟ್ಬಿಟ್ಟು ನಿಮಗೆ ಸೈಟ್ ಕೊಡ್ತೀವಿ ಬನ್ನಿ ಅಂತಲೂ ಹೇಳಿದ್ದಲ್ಲ. ಅದೆಲ್ಲ ಸರಿ. ಆದರೆ ಹಾಗಾದ್ರೆ ಈಗ ವಿವಾದ ಏನು? ಈಗ ಅವ್ರ ಜಮೀನು ಕಿತ್ಕೊಂಡು ಸೈಟ್ ಮಾಡಿದರು, ಸಿಕ್ಕಾಪಟ್ಟೆ ಜಾಸ್ತಿ ಸೈಟ್ ಮಾಡಿದ್ರು, ಅಲ್ಲಿ ಅರ್ಧ ಸೈಟ್ನೇ ಇವ್ರು ಕೊಡ್ತಾ ಇದ್ದಾರೆ ಅನ್ನೋದೇ ನಿಜ. ಆದರೆ ಹಾಗಾದ್ರೆ ವಿವಾದ ಯಾಕಾಗಬೇಕು? ಅದರಲ್ಲಿ BJPಯವ್ರು ಹೇಳ್ತಾ ಇರುವಂಥ ಕಥೆನೆಲ್ಲ ನೋಡಿದ್ರೆ ಬರೀ ಸುಳ್ಳೇ ಹೇಳಿದ್ದಾರೆ ಅಂತ ಅನಿಸೋದ್ರಿಂದ ನಾವು ನಿಜವಾದ ವಿವಾದ ಏನಿದೆ ಅನ್ನೋದು ನೋಡೋಣ. ನಿಜವಾದ ವಿವಾದ ಇದರೊಳಗಡೆ ಎರಡು ಅಂಶ ಇದೆ. ಯಾಕಂದರೆ ನಿಜವಾದ ವಿವಾದದ ಆಚೆಗೆ ಸಿಕ್ಕಾಪಟ್ಟೆ ಸುಳ್ಳುಗಳಿವೆ. ಈಗ ಇಷ್ಟೆಲ್ಲ ವಿಚಾರ ಹೊರಗೆ ಬಂದ ಮೇಲೂ ಕೂಡ BY Vijayendra ಅವರು ಪತ್ರಿಕೆಯಲ್ಲಿ ಒಂದು ಜಾಹೀರಾತು ಕೊಟ್ಟು ಇದು ದರ್ಖಾಸ್ತು ಮಂಜೂರಾಗಿರೋ ಭೂಮಿ ಅಂತ ಬರೀತಾರೆ. ದರ್ಖಾಸ್ತು, ಪಹಣಿ, ಭೂ ಪರಿವರ್ತನೆ, ಭೂಸ್ವಾಧೀನ, ಅಕ್ರಮ ಭೂಸ್ವಾಧೀನ, ಪರಿಹಾರ, 50-50 ಅನುಪಾತದ ಹಂಚಿಕೆ, ಇದು ಯಾವುದೂ ಕೂಡ ಗೊತ್ತಿಲ್ಲದೆ ಇರೋರಿಗೆ ಇದೇನು ಅಂತ ಗೊತ್ತಾಗೋದಿಲ್ಲ. ಏನೋ ಅಕ್ರಮ ನಡೆದಿದೆ ಅಂತ ಅಂದ್ಕೊಳ್ತಾರೆ. ಈ ವಾದ ಪ್ರತಿವಾದ ಒಂದು ಕಡೆ, ಅದನ್ನು ಅರ್ಥ ಮಾಡ್ಕೊಳ್ಬೋದು. ಅದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ದಾಖಲೆ ಇಟ್ಟು ನೋಡ್ಬೋದು. ಇಲ್ಲದೆ ಆದರೆ ಒಂದು ಕಮಿಟಿ ಆಗಬೇಕು, ಅದು ತನಿಖೆ ನಡೆಸಬೇಕು, ತನಿಖೆಯಲ್ಲಿ ಗೊತ್ತಾಗಬೇಕು. ಅದು ಸುಳ್ಳು ಹೇಳಬಾರ್ದು. ಉದಾಹರಣೆಗೆ ಈ ದರ್ಖಾಸ್ತನ್ನೇ ನೋಡಿ. ಭೂಮಿ ಇಲ್ಲದೇ ಇರೋರಿಗೆ, ಭೂರಹಿತರಿಗೆ ಸರ್ಕಾರ ಗ್ರ್ಯಾಂಟ್ ಮಾಡುವ, ಅಂದರೆ ಉಚಿತವಾಗಿ ಕೊಟ್ಟು ನೀವು ಇದರಲ್ಲಿ ಉಳುಮೆ ಮಾಡ್ತಾ ಇದ್ದೀರಾ, ನಿಮ್ಮ ಹೆಸರಿಗೆ ಕೊಡ್ತೀವಿ, ನೀವು ಬದುಕಿ ಇದರಿಂದ ದೇಶಕ್ಕೂ ಅನ್ನ ಹಾಕಿ ಅಂತ ಅನುದಾನ ರೂಪದಲ್ಲಿ ಕೊಡೋದನ್ನು ದರ್ಖಾಸ್ತು ಅಂತಾರೆ. ಅದೇ ರೀತಿ ದಲಿತರಿಗೆ ಗ್ರ್ಯಾಂಟ್ ಕೊಡುವಂಥ ಜಮೀನನ್ನು ಬಲಾಢ್ಯರು ಕಡಿಮೆ ದುಡ್ಡಿಗೆ ಅಥವಾ ಬೆದರಿಸಿ ವಾಪಸ್ ಬರ್ಸ್ಕೊಂಡ್ಬಿಟ್ಟು ಅವರನ್ನು ಮತ್ತೆ ಭೂಹೀನರನ್ನಾಗಿಸೋ ಕೆಲಸ ನಡೀತಾ ಇದ್ದಿದ್ದರಿಂದ ಅದನ್ನು ತಡೆಯೋದಕ್ಕೆ PTCL ಕಾಯ್ದೆ ಅಂತ ಬಂತು. ಆಗ ದಲಿತ ಸಮುದಾಯದ ಅಂಥ ಜಮೀನ ಯಾರಾದರೂ ತೆಗೆದುಕೊಂಡ್ರೆ ಅವ್ರು ವಾಪಸ್ ಕೊಡಬೇಕು ಅಂತೇಳಿ ಕಾನೂನು ಕೂಡ ಇದೆ. ಇದನ್ನು ಬಿಟ್ಟರೆ ದಲಿತರು ತಮ್ಮ ಸ್ವಂತ ಜಮೀನನ್ನು ಅಥವಾ ತಾವು ಕೊಂಡಂಥ ಜಮೀನನ್ನು ಯಾರಿಗೂ ಮಾರಬಾರ್ದು ಅಂತ ಇಲ್ಲ. ಆರ್ ಅಶೋಕ್ ಸೇರಿದಂಗೆ ಭಾಳ ಜನ ದಲಿತರ ಜಮೀನನ್ನ ಸಿದ್ದರಾಮಯ್ಯವರ ಪತ್ನಿ ತೊಗೊಂಡ್ಬಿಟ್ರು ಅನ್ನೋ ರೀತಿಯಲ್ಲಿ ಹೇಳಬೇಕಾದ್ರೆ ಅದು PTCL ಭೂಮಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ಇದು 100% ಸುಳ್ಳು. ಹಾಗೆ ಇನ್ನೊಂದು ಸುಳ್ಳು ಹೇಳಿದ್ದಾರೆ, ಸತ್ತು ಹೋಗಿದ್ದ ನಿಂಗ ಅನ್ನೋ ವ್ಯಕ್ತಿಯ ಜಮೀನನ್ನು ಡಿನೋಟಿಫೈ ಮಾಡೋಕ್ಕೆ ಸಾಧ್ಯವಾ ಅಂತ ಮುಖ್ಯಮಂತ್ರಿಗಳಾಗಿದ್ದವ್ರು ಹೇಳ್ತಾರೆ. ಇದಂತೂ ಹಾಸ್ಯಾಸ್ಪದ.
ಒಂದು ಜಮೀನನ್ನು ನೋಟಿಫೈ ಮಾಡಬೇಕಾದ್ರೆ ಅಥವಾ ಡಿನೋಟಿಫೈ ಮಾಡಬೇಕಾದ್ರೆ ಯಾರ ಹೆಸರಲ್ಲಿ ಜಮೀನಿದೆಯೋ ಅವ್ರು ಬದುಕಿದಾರ ಅಥವಾ ಸತ್ತಿದಾರ ಅಂತ ನೋಡೋದಿಲ್ಲ ಅಂತ ಅವರೆಲ್ರಿಗೂ ಗೊತ್ತು. ಸರ್ಕಾರಕ್ಕೆ ಈ ಜಮೀನು ಅಗತ್ಯವಿದೆಯಾ ಇಲ್ವಾ ಅಂತ ಅಷ್ಟೇ ನೋಡ್ತಾರೆ, ನೋಟಿಫೈ ಮಾಡ್ತಾರೆ ಅಥವಾ ಡಿನೋಟಿಫೈ ಮಾಡ್ತಾರೆ. ಪರಿಹಾರ ಕೊಡುವಂಥ ವಿಚಾರ ಬಂದಾಗ ಅಥವಾ ಜಮೀನು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಯಾರು ಅವರ ವಾರಸುದಾರರು ಅಂತ ನೋಡ್ತಾರೆ ಅಷ್ಟೇ. ಈ ಥರ ಇದ್ದರೂ ಕೂಡ ಭಾಳ ದೊಡ್ಡ ದೊಡ್ಡ ಸುಳ್ಳನ್ನು ಹೇಳ್ತಾ ನಿಜಕ್ಕೂ ಏನಾಗಿದೆ ಅಂತ ಜನರಿಗೆ ಗೊತ್ತಾಗದೇ ಇರೋ ಹಾಗೆ ಮಾಡಲಾಗ್ತಿದೆ. ಈ ಕಡೆ ಮುಖ್ಯಮಂತ್ರಿಗಳು ಮತ್ತು ಅವರ ಪ್ರತಿನಿಧಿಗಳು ಕೂಡ ಅವರು ಸಾಕಷ್ಟು ದಾಖಲೆಗಳನ್ನು, ವಾದಗಳನ್ನು ಮುಂದಿಟ್ಟಿದ್ದಾರೆ. ಎರಡೂ ಕಡೆ ದಾಖಲೆಗಳು ಮತ್ತು ವಾದಗಳು ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. 1935ರಲ್ಲಿ ಈ ಭೂಮಿಯನ್ನು ಹರಾಜಿನಲ್ಲಿ ಕೊಂಡುಕೊಂಡಂಥ ನಿಂಗಾ ಬಿಂಜವರ ಅನ್ನುವಂಥರ ಕುಟುಂಬದ ಈಗಿನ ಕುಡಿ ದೇವರಾಜು ಅನ್ನೋರ ಕೆಸರೆ ಗ್ರಾಮದ ಜಮೀನನ್ನು ಮೂಡಾ ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕಾಗಿ ಸರ್ಕಾರ 18/9/1992ರಲ್ಲಿ ನೋಟಿಫೈ ಮಾಡುತ್ತೆ. ಅಂದರೆ ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೇಳುತ್ತೆ. ಆದರೆ ಅದೇ ಭೂಮಿಯನ್ನು ನಂತರ ಡಿನೋಟಿಫೈ ಅಂದರೆ ನಮಗೀಗ ಅಗತ್ಯ ಇಲ್ಲ ಅಥವಾ ಈಗ ನಾವು ಸ್ವಾಧೀನ ಪಡಿಸ್ಕೊಳ್ಳೋದಿಲ್ಲ ಅಂತೇಳಿ ಕೈ ಬಿಡ್ತಾರೆ. ಈ ಥರ ನೋಟಿಫೈ ಮಾಡಿದ ಜಮೀನನ್ನು ಕೈ ಬಿಟ್ಟಿದ್ರಲ್ಲಿ ಯಾವುದಾದ್ರೂ ಅಕ್ರಮ ಇರ್ಬೋದು ಅಂತ ಅನಿಸಲ್ಲ. ಯಾಕೆಂದರೆ ಈ ರಾಜ್ಯದಲ್ಲಿ ಯಾರೂ ಅನುಮಾನ ಪಡೋದಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಒಬ್ಬ ಕಟು ಪ್ರಾಮಾಣಿಕ ಅಧಿಕಾರಿ, ಕೆಲವೊಮ್ಮೆ ಅತಿಯಾಗಿ ನಿಯಮವನ್ನು ನೋಡ್ತಾರೇನೋ ಅಂತ ಅನ್ನಿಸುವಷ್ಟು ಕಟು ಪ್ರಾಮಾಣಿಕರಾದಂಥ ವಿ ಬಾಲಸುಬ್ರಹ್ಮಣ್ಯಂ ಅನ್ನುವಂಥ ಅಧಿಕಾರಿ ಇದಕ್ಕೆ ಅಂಗೀಕಾರ ಕೊಟ್ಟಿದ್ದಾರೆ. ಅದಾದಮೇಲೆ 13/5/1998ರಲ್ಲಿ ಅವರ ಒಂದು ಅನುಮೋದನೆ ಮೇರೆಗೆ ಡಿನೋಟಿಫೈ ಮಾಡ್ತಾರೆ. ಅಂದರೆ ಹಿಂದೆ ಕಂದಾಯ ಇಲಾಖೆ ಅಡಿ ಬರ್ತಾ ಇದ್ದಂಥ ಜಮೀನು ಈಗ ನಗರಾಭಿವೃದ್ಧಿ ಇಲಾಖೆ ಕೈಗೆ ಹೋಗಿ ಮತ್ತೆ ಕಂದಾಯ ಇಲಾಖೆ ಅಡಿಗೆ ಬರುತ್ತೆ. ಅದಾದ ಮೇಲೆ ಪಾರ್ವತಿ ಸಿದ್ದರಾಮಯ್ಯನವರ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿಯವರು 25/8/2004ಕ್ಕೆ ಈ ಜಮೀನನ್ನು ಅದರ ಮಾಲೀಕರಿಂದ ಕೊಂಡುಕೊಳ್ತಾರೆ. ಅಲ್ಲಿಂದ ಆಚೆಗೆ ಸುಮಾರು ಒಂದು ವರ್ಷದ ಹೊತ್ತಿನಲ್ಲಿ 15/7/2005ಕ್ಕೆ ಅಧಿಕೃತವಾಗಿ ಜಿಲ್ಲಾಧಿಕಾರಿ ಅವರಿಂದ ಭೂ ಪರಿವರ್ತನೆ ಮುಖಾಂತರ ಕೃಷಿ ಭೂಮಿಯನ್ನು ವಸತಿ ಉದ್ದೇಶದ ಭೂಮಿಯನ್ನಾಗಿ ಬದಲಾಯಿಸ್ಕೊಳ್ತಾರೆ. ಇದೇ ಜಮೀನನ್ನು 6/10/2010ಕ್ಕೆ ಅವರ ತಂಗಿ ಪಾರ್ವತಿಯವರಿಗೆ ದಾನಪತ್ರದ ಮುಖಾಂತರ ಕೊಡ್ತಾರೆ. ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ ತವ್ರ ಮನೆ ಕಡೆಯಿಂದ ಅರಶಿನ ಕುಂಕುಮದ ಬಾಬ್ತು ಅಂತ ಕೊಟ್ಟಂಥ ದಾನ ಅಂತ ಹೇಳ್ತಾರೆ. ಈ 10 ವರ್ಷದಲ್ಲೇ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸುಮಾರು 90% ತಕರಾರಿದೆ. ಅದೇನು ಅಂತಂದರೆ, ಮೂಡಾದವರು ಡಿನೋಟಿಫೈ ಅಂತ ಮಾಡಿರೋದು ಮತ್ತು ಅದೇ ರೀತಿಯಲ್ಲಿ ದಾಖಲೆಗಳಲ್ಲಿ ಉದ್ದಕ್ಕೂ ಕೂಡ ಇದು ಡಿನೋಟಿಫೈಡ್ ಲ್ಯಾಂಡ್ ಅಂತ ಹೇಳಿದ್ದಾರೆ ಇಡೀ ಅವಧಿಯಲ್ಲಿ. ಆದರೆ ಈ ಮಧ್ಯೆ ಈ ಅವಧಿಯಲ್ಲೇ ಅಂದರೆ 2001ರಿಂದ 2010ರ ಮಧ್ಯದಲ್ಲಿ ಅವರು ಈ ಜಾಗದಲ್ಲಿ ಒಂದು ರಸ್ತೆ ನಿರ್ಮಾಣ ಮಾಡೋದಕ್ಕೂ ಕೂಡ ಶುರು ಮಾಡಿದ್ದಾರೆ. ಇದು 2006ರ ನಂತರ ಆ ಥರ ಮಾಡಿರೋದು ಕಾಣುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಇದು ಕೃಷಿ ಭೂಮಿನೇ ಆಗಿರಲಿಲ್ಲ. ಮೂಡಾದವರು ಇದನ್ನು ಡಿನೋಟಿಫೈ ಮಾಡಿದ ಮೇಲೂ ಕೂಡ ಅದರಲ್ಲಿ ಡೆವಲಪ್ಮೆಂಟ್ ವರ್ಕನ್ನು ಮಾಡ್ತಾಯಿದ್ರು ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಏನಾದರೂ ನಿಜ ಅಂತ ಇರ್ಬೋದಾದರೆ ಇದು ಮೊದಲನೇ ನಿಜ. ಅಂದರೆ ಡಿನೋಟಿಫೈ ಮಾಡಿದ್ದಲ್ಲದೆ ಮೂಡಾದವರು ಪದೇ ಪದೇ ದಾಖಲೆಗಳಲ್ಲಿ ಡಿನೋಟಿಫೈ ಮಾಡಿದ ಜಾಗ ಅಂತಲೇ ತೋರಿಸಿದ್ರು ಕೂಡ ಅಲ್ಲಿ ನಿಧಾನಕ್ಕೆ ಆ ಭೂಮಿಯನ್ನು ಡೆವಲಪ್ ಮಾಡುವಂಥ ಕೆಲಸವನ್ನು ಮೂಡ ಮಾಡಿದ ರೀತಿಯಲ್ಲಿ ಕಾಣುತ್ತೆ. ಅಂದರೆ ತನ್ನದಲ್ಲದ ಜಾಗದಲ್ಲಿ ಅಕ್ರಮವಾಗಿ ಅದು ಡೆವಲಪ್ ಮಾಡಿದೆ.
ಅಥವಾ ಪೂರ್ಣ ಡೆವಲಪ್ ಮಾಡದೇ ಇದ್ದರೂ ತನ್ನ ಇತರ ಜಾಗಗಳಂತೆಯೇ ಪರಿಗಣಿಸಿ ಹಂಚೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಇಲ್ಲಿ ಪ್ರಶ್ನೆ ಬರೋದು, ಇದು ಭೂಮಿ ಒಡೆತನ ಹೊಂದಿದ್ದ ರೈತರ ತಪ್ಪ ಅಥವಾ ಮೂಡಾ ತಪ್ಪ ಅಂತ. ಭೂಮಿ ಡೆವಲಪ್ ಮಾಡೋರು, BDA ಮೂಡಾದ ರೀತಿಯ ಸಂಸ್ಥೆಗಳ ವ್ಯವಹಾರ ಗೊತ್ತಿರೋ ಎಲ್ಲರಿಗೆ ಗೊತ್ತಿರೋ ವಿಚಾರ ಏನಪ್ಪ ಅಂದರೆ, ಈ ಥರ ಅದರ ಭೂಮಾಲೀಕರಿಗೆ ಅರಿವಿಲ್ಲದೇನೆ ಸರ್ಕಾರದ ದಾಖಲೆಗಳಲ್ಲಿ, ಅದರಲ್ಲೂ ಇಂಥ ಪ್ರಾಧಿಕಾರದ ದಾಖಲೆಗಳಲ್ಲಿ ಅದು ಸರ್ಕಾರದ ವಶಕ್ಕೆ ಬಂದ್ಬಿಡೋದು ಮತ್ತು ಅದನ್ನು ಅವರು ಡೆವಲಪ್ ಮಾಡಿ ಇವ್ರು ಇದ್ದಕ್ಕಿದ್ದಂಗೆ ಒಂದು ದಿವಸ ಗಾಬರಿ ಆಗುವಂಥ ಪ್ರಕರಣ ಒಂದಲ್ಲ, ಹತ್ತಲ್ಲ, ನೂರಾರು ಸಾವಿರಾರು ಪ್ರಕರಣಗಳಿವೆ. ಅಲ್ಲೆಲ್ಲ ಮೂಲ ಮಾಲೀಕರು ಹತ್ತಾರು ವರ್ಷಗಳ ಕಾಲ ಕೋರ್ಟಿಗೆ ತಿರುಗೋದು ಕೂಡ ನಡೆದಿದೆ. ಇದೇ ಮೈಸೂರಿನ ಸುಂದರಮ್ಮ ಅನ್ನುವಂಥ 2 ಎಕರೆ 17 ಗುಂಟೆ ಜಮೀನನ್ನು ಈ ಥರ ಮಾಡಿ ಅಂತಿಮವಾಗಿ ಹೈಕೋರ್ಟು 2020ರಲ್ಲಿ ಆಕೆಗೆ 100ಕ್ಕೆ 100 ಭಾಗ ಜಾಗವನ್ನು ಮೂಡ ವಾಪಸ್ ಮಾಡಬೇಕು ಅಂತ ಆದೇಶ ಮಾಡ್ತು. ಅದಿರಲಿ, ತನಗೆ ತನ್ನ ಅಣ್ಣನಿಂದ ಬಂದಂಥ ಜಮೀನು, ಈಗ ಅದು ಕೃಷಿ ಭೂಮಿ ಅಲ್ಲ, ವಸತಿ ಉದ್ದೇಶಕ್ಕಾಗಿ ಮಾರ್ಪಡಿಸಿದಂಥ ಜಮೀನೇನಿತ್ತು ಅದರಲ್ಲಿ ಮೂಡ ಸೈಟ್ ಮಾಡಿ ಬೇರೆಯವ್ರಿಗೆ ಹಂಚಿಬಿಟ್ಟಿದ್ರಿಂದ ಪಾರ್ವತಿ ಸಿದ್ದರಾಮಯ್ಯನವರು ಮೂಡಾಗ ಅರ್ಜಿ ಹಾಕ್ತಾರೆ. ತನಗೆ ಸೈಟ್ ಕೊಡಿ ಅಂತ ಅವ್ರು ಕೇಳಿಲ್ಲ, ಇಂಥ ಕಡೆ ಸೈಟ್ ಕೊಡಿ ಅಂತಲೂ ಕೇಳಿಲ್ಲ. ನೀವು ಈಗಾಗಲೇ ಈ ರೀತಿ ಮಾಡಿರೋದ್ರಿಂದ ತನಗೆ ತನ್ನ ಜಮೀನಿಗೆ ಬದಲಾಗಿ ಜಮೀನು ಕೊಡಿ, ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಇದರಲ್ಲೂ ಯಾರಿಗೂ ಯಾವುದೇ ತಕರಾರಿಲ್ಲ. ಇದಾದ ಮೇಲೆ ಸ್ವತಃ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ. 2013ರಿಂದ 2018ರ ಮಧ್ಯೆ ಇರುವಂಥ ಈ ಅವಧಿಯಲ್ಲಿ ಅವರ ಪತ್ನಿಗೆ ಸಂಬಂಧಿಸಿದಂತೆ ಯಾವುದೇ ಆದೇಶ ಹೊರಡಿಸಿಲ್ಲ. ಇದರಲ್ಲಿ ಕಾನೂನು ಪ್ರಶ್ನೆ ಏನು ಹೇಳೋದಿಲ್ಲ. ಮುಖ್ಯಮಂತ್ರಿ ಆಗಿದ್ದರೆ ಅವ್ರ ಹೆಂಡತಿ ಜಮೀನನ್ನ ವಶಪಡಿಸ್ಕೊಂಡ್ಬಿಟ್ರೆ ಪರಿಹಾರ ಕೊಡಬಾರ್ದು ಅಂತ ಎಲ್ಲೂ ರೂಲ್ಸ್ ಹೇಳೋದಿಲ್ಲ. ಬಹುಶಃ ನೈತಿಕ ಸಂಗತಿ ಅಂತ ಪರಿಗಣಿಸಿ ಸಿದ್ದರಾಮಯ್ಯನವರು ಸುಮ್ಮನಾಗಿದ್ದಾರೆ. ಮುಡಾದಲ್ಲಿ ಈ ಮಧ್ಯೆ 2017ರಲ್ಲಿ ಒಂದು ನಿರ್ಣಯ ಆಗುತ್ತೆ. ಅದರಲ್ಲಿ ಅವರ ಜಮೀನನ್ನು ನಾವು ಬಳಸಿಬಿಟ್ಟಿರೋದು ನಿಜ ಅಕ್ರಮವಾಗಿ, ಅದನ್ನು ಅದರ ಬದಲಿಗೆ ನಾವು ಸೈಟ್ ಕೊಡೋಣ ಅಂತ ಏನು ತೀರ್ಮಾನ ಮಾಡಲ್ಲ, ಬದಲಿಗೆ ತಾವು ಅಭಿವೃದ್ಧಿ ಪಡಿಸದೇ ಇರುವ ಮೂಡಾದ ವಶದಲ್ಲಿರ್ತಕ್ಕಂಥ ಜಮೀನನ್ನು ಕೊಡ್ತೇವೆ ಅಂತ ನಿರ್ಣಯ ಮಾಡ್ತಾರೆ. ಆದರೆ ಕೊಡಲ್ಲ. ಇದೆಲ್ಲ ಆದಮೇಲೆ ಕುಮಾರಸ್ವಾಮಿಯವರ ನೇತೃತ್ವದ, ಅಂದರೆ Congress ಮತ್ತು JDS ಸಮ್ಮಿಶ್ರ ಸರ್ಕಾರ ಬಂದಾಗ ಕೂಡ ಏನೂ ಆಗಲ್ಲ. ಅಂದರೆ ನೇರವಾಗಿ ಅಥವಾ ಪರೋಕ್ಷವಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಂಥ ಯಾವುದೇ ಅವಧಿಯಲ್ಲಿ ಈ ವಿಚಾರದಲ್ಲಿ ಏನೂ ಆಗೋದಿಲ್ಲ. ಆ ನಂತರ BJP ಅಧಿಕಾರಕ್ಕೆ ಬಂದ ಮೇಲೆ BJPಯವರೇ ನೇಮಿಸಿದಂಥ ಮೂಡಾ ಅಧ್ಯಕ್ಷರು ಮತ್ತು ಆಯುಕ್ತರು ಇದ್ದಾಗ ಒಂದು ತೀರ್ಮಾನ ಆಗುತ್ತೆ. ಆ ತೀರ್ಮಾನ ಮಾಡಿದಾಗ ಸ್ವತಃ ಸಿದ್ದರಾಮಯ್ಯನವ್ರನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋಲಿಸಿದ್ದಂಥ GT ದೇವೇಗೌಡರು ಮತ್ತು BJP, JDS ಹಾಗೂ Congress ನ ಇನ್ನಿತರ ಶಾಸಕರಿದ್ದಂಥ ಸಭೆಯಲ್ಲಿ ಇಂಥ ಕೇಸುಗಳನ್ನ ಬಗೆಹರಿಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಒಪ್ಪಿಕೊಂಡು ಬಗೆಹರಿಸ್ಕೊಳ್ಳುವಂಥ ಭೂಮಾಲೀಕರಿಗೆ 50-50% ಅನುಪಾತದಲ್ಲಿ ಸೈಟ್ಗಳನ್ನು ಕೊಟ್ಬಿಡೋಣ ಅಂತ ನಿರ್ಣಯ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಾರ್ವತಿ ಸಿದ್ದರಾಮಯ್ಯನವರು ಅರ್ಜಿ ಕೊಟ್ಟಿರ್ತಾರೆ. ಆದರೆ ಅವರು ನನಗೆ ಇಂಥ ಕಡೆನೇ ಸೈಟ್ ಕೊಡಿ ಅಂತ ಅವ್ರು ಏನೂ ಕೇಳಿರೋದಿಲ್ಲ. 3 ಎಕರೆ 16 ಗುಂಟೆ ಅಂದರೆ 1,48,104 ಚದರಡಿಗೆ ಬದಲಾಗಿ ರಸ್ತೆ, ಪಾರ್ಕು ಇತ್ಯಾದಿ ತೆಗೆದ ಮೇಲೆ ಉಳಿಯುವಂಥ ಸೈಟಲ್ಲಿ ಅರ್ಧದಷ್ಟು, ಅಂದರೆ 38,284 ಚದರಡಿಯಷ್ಟು ಸೈಟು ಕೊಡ್ತಾರೆ. ಅವೇ ಈ 14 ಸೈಟುಗಳು. ಅಂದರೆ ಗಮನಿಸಿ ಇನ್ನೊಂದ್ಸರಿ, ಪಾರ್ವತಿ ಸಿದ್ದರಾಮಯ್ಯನವರಿಂದ ಮೂಡಾದವರು ಕಾನೂನನ್ನು ಪಾಲಿಸದೇ ಕಿತ್ತುಕೊಂಡಿದ್ದಂಥ ಜಮೀನಿಗೆ, ಒಂದು ವೇಳೆ ಅದನ್ನು ಅವರು ಕಿತ್ಕೊಂಡಿದ್ದು ಪಾರ್ವತಿ ಸಿದ್ದರಾಮಯ್ಯನವರು ವಶಕ್ಕೆ ಬಂದ ಮೇಲಲ್ಲ, ಅದಕ್ಕೆ ಮುಂಚೆ ಅವರ ಅಣ್ಣನ ವಶದಲ್ಲಿದ್ದಾಗಲೇ ಬಂದಿತ್ತು ಅಂದರೂ ಕೂಡ ಒಟ್ಟಾರೆ ಕುಟುಂಬದ ಅಧೀನದಲ್ಲಿ ಆ ಜಮೀನು ಇದ್ದಂಥ ಸಂದರ್ಭದಲ್ಲಿ ಕಾನೂನನ್ನು ಪಾಲಿಸದೆ ಮೂಡಾದವರು ಕಿತ್ಕೊಂಡಿದ್ದಂಥ ಜಮೀನಿಗೆ ಬದಲಾಗಿ ರಸ್ತೆ, ಪಾರ್ಕು ಇತ್ಯಾದಿನ ತೆಗೆದ ಮೇಲೆ ಉಳಿಯೋ ಸೈಟಲ್ಲಿ ಅರ್ಧದಷ್ಟು ಸೈಟ್ಗಳನ್ನು ಅವರು ಕೊಡ್ತಾರೆ. ಇಲ್ಲಿ ಎರಡನೇ ತಕರಾರು ಒಂದು ಕಾಣುತ್ತೆ. ಅದೇನು ಅಂತಂದರೆ, ಮೈಸೂರಿನ ಪೂರ್ವ ಭಾಗದ ಕೆಸರೆ ಬಳಿ ವಶಪಡಿಸ್ಕೊಂಡಂಥ ಜಮೀನಿಗೆ ವಿಜಯನಗರದಲ್ಲಿ ಸೈಟ್ ಕೊಡ್ತಾರೆ. ಇದನ್ನು ಅಬ್ಜೆಕ್ಷನ್ನು ಹೇಳ್ತಾ ಇದ್ದಾರೆ. ಆದರೆ ಗಮನಿಸಬೇಕಿರೋದೇನು ಅಂತಂದರೆ, ಮೂಡಾದವರು ಇದೇ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಈ ರೀತಿಯಲ್ಲಿ 1328 ಸೈಟ್ ಕೊಟ್ಟಿದ್ದಾರೆ. ಅಂದರೆ ಪೂರ್ತಿ ಬೇರೆ ಕಡೆಯಲ್ಲಿ. ಯಾವ ದೇವನೂರು ಬಡಾವಣೆಗಾಗಿ ಕೆಸರೆ ಗ್ರಾಮದಲ್ಲಿ ಜಮೀನು ವಶಪಡಿಸ್ಕೊಂಡಿದ್ದರೋ ಅಲ್ಲೇ ಇವರೊಬ್ಬರದೇ ಇಂಥ ಕೇಸ್ ಇರಲಿಲ್ಲ. ಅದೇ ದೇವನೂರು ಬಡಾವಣೆಯ ಮೂಲ ಮಾಲೀಕರಿಗೆ ವಿಜಯನಗರದಲ್ಲಿ 125 ಸೈಟ್ ಕೊಟ್ಟಿದ್ದಾರೆ, ಇವ್ರಿಗೂ ವಿಜಯನಗರದಲ್ಲಿ ಸೈಟ್ ಕೊಟ್ಟಿದ್ದಾರೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅಂದರೆ ಯಾವ ಬಡಾವಣೆಗಾಗಿ ಜಮೀನು ವಶಪಡಿಸ್ಕೊಂಡಿರ್ತಾರೋ ಅದರಲ್ಲಿ ಸೈಟ್ಗಳು ಇರದೇ ಇದ್ದರೆ ಬೇರೆ ಕಡೆ ಕೊಡ್ಬೋದು ಅಂತ ಇದೆ. ಆದರೆ ಹೊಸದಾಗಿ ವಶಪಡಿಸಿಕೊಂಡಂಥ ಜಮೀನಿಗೆ ಹಳೆಯ ಅಭಿವೃದ್ಧಿ ಹೊಂದಿದಂಥ ಪ್ರದೇಶದಲ್ಲಿ ಜಮೀನು ಕೊಡಬೇಕಾದ್ರೆ ವಿಶೇಷ ತಾರತಮ್ಯ ಆಗಿದೆಯಾ ಅಂತ ಪರಿಶೀಲಿಸಬೇಕು. ಅದನ್ನು ಸಿದ್ದರಾಮಯ್ಯನವ್ರ ಹೆಂಡತಿಗೆ ಮಾತ್ರ ಕೊಟ್ಟಿಲ್ಲ, ಮತ್ತು ಆಗ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿಲ್ಲ. ಬದಲಿಗೆ ಸಿದ್ದರಾಮಯ್ಯನವರ ವಿರೋಧಿಗಳು ಅಧಿಕಾರದಲ್ಲಿದ್ದಾರಷ್ಟೇ ಅಲ್ಲ, ಅವರೇ ಸದರಿ ಸಮಿತಿಯಲ್ಲಿ ಕೂತು ನಿರ್ಣಯ ಮಾಡ್ತಾ ಇದ್ದಾರೆ ಅನ್ನೋದಂತೂ ಎದ್ದು ಕಾಣ್ತಾ ಇದೆ. ಹೀಗೆಲ್ಲ ಇದ್ದು BJP ಮತ್ತು JDSನವ್ರು ಹೇಳೋದೇನೆಂದರೆ, 1993ರಿಂದ 2022ರ ತನಕ ಸತತವಾಗಿ ಈ 3 ಎಕರೆ 16 ಗುಂಟೆ ಜಮೀನನ್ನು ಪಡೆಯೋದಕ್ಕೆ ನಿರಂತರವಾಗಿ ಹಲವಾರು ರೀತಿಯ ಅಕ್ರಮಗಳನ್ನು 30 ವರ್ಷ ಗುಟ್ಟಾಗಿ ನಡೆಸ್ತಾ ಇದ್ರು ಅಂತ. ಅಷ್ಟೊತ್ತಿಗಾಗಲೇ 2 ಸರಿ ಶಾಸಕರು, ಸಚಿವರು ಆಗಿದ್ದವರು, ಆಮೇಲೆ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆದವರು ಒಂದೊಂದು ಅರ್ಜಿನ ಹಾಕಿ ವರ್ಷಗಟ್ಟಲೆ ಕಾದು ಅಂತಿಮವಾಗಿ ತಮ್ಮ ಸಂಬಂಧಿಕರು ದುಡ್ಡು ಕೊಟ್ಟು ಖರೀದಿಸಿದಂಥ ಜಾಗಕ್ಕೆ ಬದಲಿ ನಿವೇಶನ ಪಡೆಯೋದಕ್ಕೆ 30 ವರ್ಷ ಪ್ರಯತ್ನ ಪಟ್ಟರು ಅಂತ ಆಗುತ್ತೆ. ಇದು ಭಾಳ ವಿಚಿತ್ರವಾದಂಥ ಹಾಸ್ಯಾಸ್ಪದಂಥವಾದ. ಹೀಗಾಗಿಯೇ ಇದರಲ್ಲಿ ಅಕ್ರಮ ನಡೆದ ರೀತಿಯಲ್ಲಿ ಏನೂ ಕಾಣೋದಿಲ್ಲ. ಆದರೆ ಇಲ್ಲಿ ಏನಾದರೂ ಅಕ್ರಮ ಅಂತ ಕಾಣ್ತಾ ಇದ್ದರೆ ಇದನ್ನು ಇಷ್ಟು ದೊಡ್ಡದಾಗಿ ಮಾಡ್ತಾ ಇರುವಂಥ ರೀತಿ ಆಶ್ಚರ್ಯ ತರಿಸುತ್ತೆ. ಈಗ ವಾಲ್ಮೀಕಿ ನಿಗಮದ ಹಗರಣ ಏನಿದೆ ಅದು ಹಗರಣ, ಅದು ಈ ರೀತಿ ಇಲ್ಲಲ್ಲ. ವಿರೋಧ ಪಕ್ಷದವರು ದೊಡ್ಡದಾಗಿ ಮಾತಾಡೋಕ್ಕೆ ಮುಂಚೆನೇ ಸಂಬಂಧಪಟ್ಟ ಮಂತ್ರಿಯಿಂದ CM ರಾಜೀನಾಮೆ ಪಡೆದರು, SIT ರಚನೆ ಮಾಡಿದ್ರು, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಿದ್ರು, ಹಣ ರಿಕವರಿ ಮಾಡಿದ್ರು. ಸರ್ಕಾರ ಭಾಳ ವೇಗವಾಗಿ ಕ್ರಮಗಳನ್ನು ಕೈಗೊಳ್ತು. ಅದೇನೇ ಇದ್ದರೂ ವಿರೋಧ ಪಕ್ಷಗಳು ಅದರ ಬಗ್ಗೆ ಕೂಗಾಕಿದ್ರು, ಪ್ರತಿಭಟನೆ ಮಾಡಿದ್ರು, ಸದನದಲ್ಲಿ ಗಲಾಟೆ ಮಾಡಿದ್ರು. ಇದನ್ನು ನಾವು ಸ್ವಾಗತಿಸಬೇಕು. ವಿರೋಧ ಪಕ್ಷಗಳು ಇಂಥ ರೀತಿಯಲ್ಲಿ ಹೇಳಿದ್ರೆ ಮಾತ್ರ ಪ್ರಜಾಪ್ರಭುತ್ವ ಉಳಿಯೋದು. ಆದರೆ ನೀವೆಲ್ಲ ಕಳ್ಳರು, ನೀವು ಸಾವಿರಾರು ಕೋಟಿ ಹೊಡೆದಿದ್ದೀರಾ, ನಿಮ್ಗೆ ನೈತಿಕ ಹಕ್ಕಿಲ್ಲ, ವಾಲ್ಮೀಕಿ ನಿಗಮದ ಹಣನ ಎಲ್ಲಿಗೋದ್ರೇನು ಅಂತ ಹೇಳೋಕ್ಕಾಗೋದಿಲ್ಲ. ಅದು ವಿರೋಧ ಪಕ್ಷದ ಕರ್ತವ್ಯ ಮತ್ತು ಸರಿಯಾದ್ದು, ಅದನ್ನು ನಾವು ಸ್ವಾಗತಿಸಬೇಕು. ಆದರೆ ಮೂಡಾದಂಗಲ್ಲ.
ದಾಖಲೆಗಳನ್ನು, ವಾದ ಪ್ರತಿವಾದಗಳನ್ನು ಕೇಳಿದ್ರೆ ಇದರಲ್ಲಿ ಸಿದ್ದರಾಮಯ್ಯನವ್ರನ್ನ ಹಣಿಯೋಕ್ಕೆ ಅಂತಲೇ ಸುಳ್ಳುಗಳನ್ನ ಬಿತ್ತುತ್ತಾ ಇದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕಿಂತ ಗಾಬರಿ ಹುಟ್ಟಿಸೋದು ರಾಜ್ಯಪಾಲರು ನಡ್ಕೊಂಡಿರುವಂಥ ರೀತಿ. ವರ್ಷಗಟ್ಟಲೆ ಹಲವಾರು ಅರ್ಜಿಗಳನ್ನು ಕೆಳಗೆ ಹಾಕೊಂಡು ಕೂತಿರುವಂಥ ರಾಜ್ಯಪಾಲರು ನೂರಾರು ಪುಟಗಳ ಒಂದು ಅರ್ಜಿಯನ್ನು ಆಧಾರನೇ ಇಲ್ಲದೆ ಅದನ್ನು ಪರಿಗಣಿಸಿ ಒಂದೇ ದಿನದಲ್ಲಿ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ತನ್ನ ಕರ್ತವ್ಯದ ಅವಧಿಯಲ್ಲಿ ಯಾವುದಾದ್ರೂ ಅಧಿಕಾರಸ್ಥ ಯಾವುದಾದ್ರೂ ಲೋಪ ಎಸಗಿದ್ರೆ ಅವ್ರ ಮೇಲೆ ವಿಚಾರಣೆ ನಡೆಸೋದಕ್ಕೆ ಅವರನ್ನು ತೆಗೆಯುವ ಅಧಿಕಾರವುಳ್ಳ ಪ್ರಾಧಿಕಾರದಿಂದ ಅನುಮತಿ ಬೇಕು ಅಂತ ಕಾನೂನು ಹೇಳುತ್ತೆ. ಹಾಗಾಗಿನೇ ಮುಖ್ಯಮಂತ್ರಿಗಳ ಮೇಲೆ ಏನಾದರೂ ತನಿಖೆ ನಡೆಸಬೇಕು ಅಂದರೆ ರಾಜ್ಯಪಾಲರ ಅನುಮತಿ ಬೇಕು. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಈ ಮುಡಾ ಲ್ಯಾಂಡಿಗೆ ಸಂಬಂಧಪಟ್ಟಂಗೆ ಸಹಿ ಹಾಕಿದ್ದಾಗಲಿ, ಪತ್ರ ಬರೆದಿದ್ದಾಗಲಿ, ಆದೇಶ ಹೊರಡಿಸಿದ್ದಾಗಲಿ ಇದೇನಾದರೂ ಇದೆ ಅಂತ ಆರೋಪ ಸಹ ಇಲ್ಲ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ಈ ರೀತಿಯಲ್ಲಿ ನಡೆದಿದೆ, ಅವರ ವಿರೋಧಿಗಳು ಅಧಿಕಾರದಲ್ಲಿದ್ದಾಗ ಇದು ನಡೆದಿದೆ. ಇನ್ನು ಸಾರ್ವಜನಿಕವಾಗಿ ಲಭ್ಯವಿರ್ತಕ್ಕಂಥ ದಾಖಲೆಗಳ ಪ್ರಕಾರ ಸಿದ್ದರಾಮಯ್ಯನವರು ಹೋಗಲಿ, ಅವರ ಹೆಂಡತಿ ಅಥವಾ ಭಾವಮೈದ ಕೂಡ ಕಾನೂನು ಪ್ರಕಾರ ಅಥವಾ ನೈತಿಕವಾಗಿ ಏನಾದರೂ ತಪ್ಪು ಮಾಡಿದ್ದಕ್ಕೆ ಇಲ್ಲಿ ಪುರಾವೆ ಇಲ್ಲ. ಸ್ವತಃ ತಾನು CM ಆಗಿದ್ದಾಗ ಕಾನೂನು ಪ್ರಕಾರ ತನ್ನ ಪತ್ನಿಗೆ ಏನು ಪರಿಹಾರ ಕೊಡಬೇಕಿತ್ತೋ ಆ ಆದೇಶವನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ ಅಥವಾ ಮಾಡಿಸಿಲ್ಲ. ಹೀಗಿದ್ದ ಮೇಲೆ ರಾಜ್ಯಪಾಲರು ಇಂಥ ನಿರ್ಧಾರ ಯಾಕೆ ತಗೊಂಡ್ರು? ಅಂದರೆ BJP ಮತ್ತು RSS ಈ ದೇಶದಲ್ಲಿ ಎಲ್ಲ ಕಾನೂನು, ನಿಯಮ, ಲಜ್ಜೆ, ಇದು ಸಂಸದೀಯ ಅಥವಾ ಆಡಳಿತಾತ್ಮಕ ನಡಾವಳಿ ಇವೆಲ್ಲವನ್ನ ಗಾಳಿಗೆ ತೂರಿದೆ. ಪ್ರಾಮಾಣಿಕರನ್ನ ಜೈಲ್ಗೆ ಹಾಕುತ್ತೆ, ಕೊಲೆಗಡಕರನ್ನ ಜೈಲಿಂದ ಬಿಡುಗಡೆ ಮಾಡುತ್ತೆ. ಅದನ್ನೇ ಅವರು ತಮ್ಮ ರಾಜ್ಯಪಾಲರಿಂದ ಮಾಡಿಸ್ತಾ ಇದ್ದಾರೆ. ಮಾಧ್ಯಮಗಳಂತೂ ಏನಿದೆ ಏನಿಲ್ಲ ಅನ್ನೋದನ್ನು ಪರಿಶೀಲಿಸೋಕ್ಕೆ ಹೋಗ್ತಾ ಇಲ್ಲ. ಯಾರು ಏನು ಹೇಳಿಕೆ ಕೊಟ್ಟರು ಪ್ರಕಟಿಸ್ತೀವಿ ಅನ್ನೋ ರೀತಿಯಲ್ಲಿ ನಡ್ಕೋತಾ ಇದೆ. ಇದು ಪ್ರಜಾಪ್ರಭುತ್ವ ದೃಷ್ಟಿಯಿಂದ ಒಳ್ಳೆಯದಲ್ಲ. ಹಾಗಂತ ರಾಜ್ಯ Congress ಸರ್ಕಾರ ಏನು ನಡೀತಿದೆ ಅದು ಭಾಳ ಅತ್ಯುತ್ತಮವಾದ ಸರ್ಕಾರ ಅಂತಲ್ಲ. ಅದರ ಅಸಮರ್ಥತೆ, ಅದಕ್ಷತೆ, ಭ್ರಷ್ಟಾಚಾರ, ವರ್ಗಾವಣೆ ನಡೀತಾ ಇರುವಂಥ ರೀತಿ, SCP TSP ಹಣದ ವಿಚಾರ, ಇದು ಯಾವುದನ್ನು ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಪ್ರಶ್ನೆ ಮಾಡಬೇಕು. eedina.com ನಿರಂತರವಾಗಿ ತನ್ನ ಸಂಪಾದಕೀಯಗಳಲ್ಲಿ ಅದನ್ನು ಮಾಡ್ತಾನೇ ಇದೆ, ಮುಂದಕ್ಕೂ ಮಾಡುತ್ತೆ. ಅಷ್ಟೇ ಅಲ್ಲ, ಬಡವರ ಸೈಟು ಭೂಮಿ ವಿಚಾರದಲ್ಲೂ ನಾವು ನಮ್ಮ ನಿಲುವನ್ನು ಮುಂದಿಡ್ತೀವಿ. ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ರೈತರ ವಿಚಾರದಲ್ಲಿ ನಡೆದುಕೊಂಡಿದ್ದನ್ನು ಖಂಡಿಸಿ ನಾವು ಸಂಪಾದಕೀಯ ಬರೆದು ಮುಂದಕ್ಕೂ ನಾವು ಆ ರೈತರ ಪರವಾಗಿ ನಿಂತ್ಕೊಳ್ತೀವಿ. ಆದರೆ ಸಿದ್ದರಾಮಯ್ಯನವರು ಕಾನೂನು ಪ್ರಕಾರ ಅಥವಾ ನೈತಿಕವಾಗಿ ತಪ್ಪು ಮಾಡಿರದೇ ಇರುವಂಥ ಒಂದು ವಿಚಾರದಲ್ಲಿ ಈ ಥರ ಅವ್ರ ಮೇಲೆ ಮುಗಿ ಬೀಳ್ತಾ ಇರೋದರ ಹಿಂದೆ ಇರೋದು ಅನೈತಿಕವಾದ ಮತ್ತು ಅಪ್ರಾಮಾಣಿಕವಾದ ಉದ್ದೇಶ ಮಾತ್ರ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತೀರ್ಮಾನ ನೀವು ತಗೋಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.